ಆಷಾಢ ಮಾಸದಲ್ಲಿ ಹಚ್ಚುವ ಈ ನಿಂಬೆಹಣ್ಣಿನ ಆರತಿಗೆ ತುಂಬಾ ಒಂದು ಶಕ್ತಿ ಇರುತ್ತೆ. ಹಾಗೆಯೇ ಅತಿ ಬೇಗ ನಮಗೆ ಪ್ರತಿಫಲ ಸಿಗುವಂತಹ ಸಮಯ ಅಂತ ಹೇಳ್ಬೋದು. ಹಾಗಿದ್ರೆ ಶಕ್ತಿ ದೇವತೆಗೆ ಈ ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ಆರತಿಯನ್ನು ಬೆಳಗ್ಗೆ ನಿಮ್ಮ ಆಸೆಗಳನ್ನು ಪೂರೈಸ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ. ಬನ್ನಿ, ಹಾಗಿದ್ರೆ ಯಾವ ಸಮಯದಲ್ಲಿ ಹೇಗೆಲ್ಲ ನಾವು ದೀಪಗಳನ್ನ ಹಚ್ಚಬೇಕು ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೀವು ಕಾಣ್ಬೋದು. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಂಬೆಹಣ್ಣಿನ ದೀಪದ ಮಹತ್ವ ಹಾಗೂ ಯಾವ ರೀತಿ ವಿಧಿವಿಧಾನದಲ್ಲಿ ಮೊದಲನೇ ದಿನ ಹಾಗೂ ಕೊನೆ ದಿನ ಮಾಡಿಕೊಂಡೋದ್ರೆ ನಮಗೆ 100ರಷ್ಟು ಫಲ ಸಿಗುತ್ತೆ, ಹಾಗೆ ಯಾವ್ಯಾವ ನಿಯಮಗಳನ್ನು ಪಾಲಿಸಬೇಕು ನಾವು ದೀಪ ಹಚ್ಚುವಾಗ, ಹಾಗೆ ಮನೆಯಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಬೋದಾ ಹಚ್ಚಬಾರ್ದಾ, ಮತ್ತು ಯಾವ ದೇವತೆಗಳಿಗೆ ಮಾತ್ರ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು ಹಾಗೂ ಯಾವ ದೇವರಿಗೆ ಅಂದರೆ ಹೆಣ್ಣು ದೇವತೆಗೆ ಹಚ್ಚಲೇಬಾರ್ದು ಅನ್ನೋದು ಎಲ್ಲ ಒಂದು ನಿಯಮಗಳು ಹಾಗೂ ವಿಧಿವಿಧಾನಗಳನ್ನು ನಿಂಬೆಹಣ್ಣಿನ ಆರತಿಯ ಪ್ರತಿಫಲಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಮೊದಲನೇದಾಗಿ ತಿಳಿಸ್ಕೊಡ್ಬೇಕು, ಇನ್ನೇನು ಆಷಾಢ ಮಾಸ ಶುರುವಾಗ್ತಾಯಿದೆ. ಖಂಡಿತವಾಗ್ಲೂ ತಪ್ಪದೆ ಈ ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪಾರತಿಯನ್ನು ನೀವು ಶಕ್ತಿ ದೇವತೆಗೆ ಮಾಡಿದ್ದಲ್ಲಿ 5 ವಾರ, 8 ವಾರ ಅಥವಾ 1 ವಾರ ಈ ರೀತಿಯಾಗಿ 16 ವಾರ ಈ ರೀತಿಯಾಗಿ ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಹಾಗೂ ಹಣಕಾಸಿನ ಸಮಸ್ಯೆಗೆ ನಿವಾರಣೆ, ಅನಾರೋಗ್ಯ ಸಮಸ್ಯೆಗೆ ನಿವಾರಣೆ, ಹಾಗೆ ನಿಮ್ಮ ಮನೆಯ ಅಭಿವೃದ್ಧಿಗಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ನಮ್ಮ ಮನೆಯ ಕ್ಷೇಮಕ್ಕಾಗಿ ನಾವು ಈ ನಿಂಬೆಹಣ್ಣಿನ ಆರತಿಗಳನ್ನು ಮಾಡ್ಬೋದು. ಹಾಗೆಯೇ ಆಷಾಢ ಮಾಸದಲ್ಲಿ ಹಚ್ಚೋದ್ರಿಂದ ತುಂಬಾ ಶ್ರೇಷ್ಠ ಫಲಗಳನ್ನು ಪಡ್ಕೋಬೋದಾಗಿದೆ. ಆದರೆ ಅದನ್ನು ನಿಯಮಬದ್ಧವಾಗಿ ಮಾಡಿದಲ್ಲಿ ಮಾತ್ರ. ಹಾಗಿದ್ರೆ ಹೇಗೆಲ್ಲ ಆಚರಣೆ ಮಾಡಬೇಕು, ಯಾವ ರೀತಿ ನಾವು ನಿಯಮಗಳನ್ನು ಪಾಲಿಸಬೇಕು, ಇನ್ನು ಮೊದಲನೇ ವಾರ ಕೊನೆ ವಾರ ಹೇಗಿರಬೇಕು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕಾದ್ರೆ ಅನ್ನೋದನ್ನು ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ತಪ್ಪದೆ ಆಷಾಢ ಮಾಸದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದನ್ನು ಮರಿಬೇಡಿ. ಗೃಹಿಣಿಯರು ಮೊಟ್ಟ ಮೊದಲನೇದಾಗಿ ಖಂಡಿತವಾಗ್ಲೂ ಈ ಒಂದು ಆಷಾಢ ಮಾಸದ ಪ್ರಯೋಗವನ್ನು ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ವಿಡಿಯೋವನ್ನು ಶುರು ಮಾಡೋಕ್ಕೂ ಮುಂಚೆ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಉಪಯುಕ್ತವಾಗಿರುತ್ತೆ, ಹಾಗೆಯೇ ಇಷ್ಟ ಆಗುತ್ತೆ ಅಂತ ತಿಳ್ಕೊತಾ ಇದ್ದೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಪ್ಲೀಸ್ ನನ್ನ ಚಾನಲ್ಗೆ ಮೊದಲನೇ ಸಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತೋಗಬೇಡಿ. ಬನ್ನಿ ಸ್ನೇಹಿತರೆ, ಹಾಗೆ ಈ ವಿಡಿಯೋನ ಶುರು ಮಾಡೋಣ. ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಂಗಳವಾರ ಅಥವಾ ಶುಕ್ರವಾರಗಳಲ್ಲಿ ಹಚ್ತಾರೆ. ಸೊ ನೀವು ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂದ್ಕೊಂಡಲ್ಲಿ ಇವೆರಡು ವಾರಗಳಲ್ಲಿ ಹಚ್ಚಬೇಕು. ಹಾಗೆಯೇ ಇವತ್ತಿಂದ ಹಚ್ತೀವಪ್ಪ ಅಂತ ದೇವ್ರ ಹತ್ರ ನೀವು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡಿದ್ದೇ ಆದಲ್ಲಿ ಅವತ್ತಿನ ದಿನ ಮುಂಜಾನೆ ಬೇಗ ಎದ್ದು ಮನೆ ಕಾರ್ಯಗಳನ್ನೆಲ್ಲ ಅಂದರೆ ಶುದ್ಧೀಕರಿಸಿ, ಒರೆಸಿ ಗುಡಿಸಿ ಮತ್ತು ದೇವರ ಮನೆಯನ್ನು ತಲೆ ಸ್ನಾನ ಮಾಡಿಕೊಂಡು ಶುದ್ಧಿ ಮಾಡಿ ಮನೆ ದೇವರಿಗೆ ಪೂಜೆ ಮಾಡಿ, ಅಂದರೆ ಮನೆಯಲ್ಲಿರುವಂತಹ ದೇವರುಗಳಿಗೆ ನಾವು ಮೊದಲು ಪೂಜೆ ಮಾಡಿ ಅಲ್ಲಿ ಸಂಕಲ್ಪ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಮನಸ್ಸಲ್ಲಿ ಸಂಕಲ್ಪವನ್ನು ಅಂದರೆ ಮಾಡ್ಕೋತಾ ಇದ್ದೀವಿ. ನಮ್ಮ ಈ ಸಮಸ್ಯೆಗೆ ಅಂದರೆ ಸಮಸ್ಯೆಗಳು ಯಾವ ರೀತಿ ಯಾವ್ಯಾವುದಕ್ಕೆಲ್ಲ ನೀವು ನಿಂಬೆಹಣ್ಣಿನ ದೀಪದ ಸಂಕಲ್ಪವನ್ನು ಮಾಡ್ಕೋಬೋದು ಅಂತ ಹೇಳೋದಾದರೆ, ಹಣಕಾಸಿನ ಸಮಸ್ಯೆಗೆ ಮತ್ತು ಆರೋಗ್ಯ ಸಮಸ್ಯೆಗೆ, ಹಾಗೆಯೇ ಮನೆಯ ಮಕ್ಕಳಲ್ಲಿ ಏಳಿಗೆ, ವಿದ್ಯಾಭ್ಯಾಸ, ಅವರ ಆರೋಗ್ಯ, ಹಾಗೆಯೇ ಮನೆಯ ಅಭಿವೃದ್ಧಿ ಹಾಗೂ ಇನ್ನಷ್ಟು ನಮ್ಮ ಮನೆಯ ಕ್ಷೇಮಗಳಿಗೆ ಅಥವಾ ಯಾವುದಾದ್ರೂ ಕೆಲಸ ನಡೀತಾ ಇಲ್ಲ, ಆಗ್ತಾ ಇಲ್ಲ, ಅರ್ಧಕ್ಕೆ ನಿಂತಿದೆ ಅನ್ನೋ ಎಲ್ಲ ಸಮಸ್ಯೆಗಳಿಗೂ ನೀವು ಈ ನಿಂಬೆಹಣ್ಣಿನ ಆರತಿಯನ್ನು ಸಂಕಲ್ಪ ಮಾಡಿಕೊಂಡು ಮಾಡ್ಬೋದಾಗಿದೆ ಸ್ನೇಹಿತರೆ. ಸೊ ಅವತ್ತು ನಾನು ಹೇಳಿದ ಹಾಗೆ ಮನೆಯನ್ನೆಲ್ಲ ಶುದ್ಧಿ ಮಾಡಿ ದೇವರ ಮನೆಯಲ್ಲಿ ಪೂಜೆ ಮಾಡಿ ಮೊದಲಿಗೆ ಗಣಪನಿಗೆ ಈ ಒಂದು ನಿಮ್ಮ ಸಂಕಲ್ಪವನ್ನು ಒಪ್ಪಿಸಬೇಕು. ಅವನ ಹತ್ತಿರ ಅಪ್ಪಣೆಯನ್ನು ತಗೊಂಡು ನಿರ್ವಿಘ್ನವಾಗಿ ನಮ್ಮ ಮೊದಲನೇ ವಾರ ಶುರು ಮಾಡ್ತಾ ಇದ್ದೀವಿ. ಈ ರೀತಿಯಾಗಿ ನಾವು 5 ವಾರ, 8 ವಾರ, ಎಷ್ಟು ವಾರ ಅಂದ್ಕೊಂಡಿರ್ತೀವೋ ಅಷ್ಟು ವಾರವೂ ನಿರ್ವಿಘ್ನವಾಗಿ ನಡ್ಕೊಂಡು ಹೋಗಲಿ ಅಂತ ಮನಸ್ಸಲ್ಲಿ ಗಣೇಶನಿಗೆ ಸಂಕಲ್ಪವನ್ನು ಮಾಡಿ ಅವನಿಗೆ ಒಪ್ಪಿಸಿದ ನಂತರ ನೀವು ನಿಮ್ಮ ಮನೆಯ ದೇವರ ಅಪ್ಪಣೆಯನ್ನು ತಗೋಬೇಕಾಗತ್ತೆ. ಮನಸ್ಸಿನಲ್ಲೇ ಮನೆ ದೇವರಿಗೆ ಕೂಡ ಈ ಒಂದು ಸಂಕಲ್ಪವನ್ನು ನೀವು ಒಪ್ಪಿಸಿ ಎರಡೂ ದೇವರು ಗಣಪತಿ ಹಾಗೂ ನಿಮ್ಮ ಮನೆ ದೇವರಿಗೆ ನಿಮ್ಮ ಸಂಕಲ್ಪವನ್ನು ತಿಳಿಸಿ ನಂತರ ನೀವು ಈ ಒಂದು ನಿಂಬೆಹಣ್ಣಿನ ದೀಪಾರತಿಯನ್ನು ಮಾಡಬೇಕಾಗತ್ತೆ. ಅದನ್ನು ಮರೀದಲೇ ಖಂಡಿತವಾಗ್ಲೂ ನೀವು ಸಂಕಲ್ಪ ಮಾಡಿಕೊಳ್ಳೇಬೇಕಾಗತ್ತೆ. ಹಾಗಾದಲ್ಲೇ ಮಾತ್ರನೇ ನಿರ್ವಿಘ್ನವಾಗಿ ನಿಮ್ಮ ಎಷ್ಟು ಅಂದ್ಕೊಂಡಿದ್ದೀರೋ ಅಷ್ಟು ವಾರಗಳು ನಡ್ಕೊಂಡು ಹೋಗುತ್ತೆ. ಹಾಗೆಯೇ ಪ್ರತಿಫಲ ಕೂಡ ದೊರಕೋದು ಸ್ನೇಹಿತರೆ. ಅದಾದ ನಂತರ ಇನ್ನು ಮನೆಯಲ್ಲಿ ನಿಂಬೆಹಣ್ಣಿನ ದೀಪ ಯಾವುದೇ ಕಾರಣಕ್ಕೂ ಹಚ್ಚಕ್ಕೆ ಹೋಗಬಾರ್ದು. ಇನ್ನು ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು ಅಂತಂದರೆ ದೇವಸ್ಥಾನಗಳಲ್ಲಿ ಮಾತ್ರ ಹಚ್ಚಬೇಕು. ಅದನ್ನು ದುರ್ಗಾ ದೇವತೆ ಆಗಿರ್ಬೋದು, ಚಾಮುಂಡೇಶ್ವರಿ ತಾಯಿ ಆಗಿರ್ಬೋದು, ಈ ರೀತಿ ಶಕ್ತಿ ದೇವತೆಗಳಿಗೆ ಮಾತ್ರ ಹಚ್ಚಬೇಕು. ಇನ್ನು ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿ ದೇವಾಲಯಕ್ಕೆ ಹೋಗಿ ನೀವು ನಿಂಬೆಹಣ್ಣಿನ ದೀಪ ಹಚ್ಚಬೇಡಿ. ಮಹಾಲಕ್ಷ್ಮಿಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದಿಲ್ಲ. ಹಚ್ಚಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನಿಮ್ಮನ್ನು ಕಷ್ಟಗಳು ಬೆಂಬಿಡದಂತೆ ಕಾಡ್ತವೆ, ಅಷ್ಟ ದರಿದ್ರಗಳು ಕೂಡ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿ ದೇವಿಗೆ ನಿಂಬೆಹಣ್ಣಿನ ಆರತಿಯನ್ನು ಮಾಡಬೇಡಿ. ದುರ್ಗಾ ದೇವತೆ ಲೈಕ್ ಯಾವ ಥರ ಅಂತ ಹೇಳಿದ್ರೆ ಯಲ್ಲಮ್ಮ, ಚೌಡೇಶ್ವರಿ ಮತ್ತು ಚಾಮುಂಡೇಶ್ವರಿ ಈ ರೀತಿಯಾಗಿರುವಂತಹ ಶಕ್ತಿ ದೇವಸ್ಥಾನಗಳಲ್ಲಿ ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ಬೋದು ಸ್ನೇಹಿತರೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಇನ್ನು ಸಮಯ, ಯಾವ ಸಮಯದಲ್ಲಿ ನಾವು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು ಅಂತಂದರೆ ರಾಹುಗಾಲದಲ್ಲಿ ಬಹಳ ಒಂದು ಪ್ರಮುಖವಾಗಿ ಕೊಡುವಂತಹ ಸ್ಥಾನ ಈ ನಿಂಬೆಹಣ್ಣಿನ ದೀಪ ಹಚ್ಚೋಕ್ಕೆ. ರಾಹುಗಾಲದ ಸಮಯ ಅಂದರೆ 12ರಿಂದ 12:30 ಒಳಗಡೆ ನೀವು ಈ ನಿಂಬೆಹಣ್ಣಿನ ಆರತಿಯನ್ನು ಮಾಡ್ಕೊಳ್ಳಿ. ಅದು ಶಕ್ತಿ ದೇವಾಲಯಗಳಲ್ಲಿ ನಾನು ಮೊದಲು ತಿಳಿಸಿದ ಹಾಗೆ ಸ್ನೇಹಿತರೆ. ಸೊ ಇನ್ನು ಎಷ್ಟೆಷ್ಟು ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚಬೇಕು ಅಂತ ಕೇಳೋದಾದರೆ, ಕೆಲವೊಬ್ಬರು ನಿಂಬೆಹಣ್ಣನ್ನು 2, 4, 5, 8, 16 ಈ ರೀತಿಯಾಗಿ ಲೆಕ್ಕಗಳನ್ನು ಇಟ್ಕೊಂಡು ಹಚ್ತಾರೆ. ಕೆಲವೊಬ್ಬರು ವಾರಗಳ ಲೆಕ್ಕದಲ್ಲಿ ಹಚ್ತಾರೆ. ಅಂದರೆ ಇದು ಮೊದಲನೇ ವಾರ ನಾನು ಒಂದು ದೀಪ ಅಂದರೆ 2, ಒಂದನ್ನು ಕಟ್ ಮಾಡಿದಾಗ 2 ಆ ರೀತಿ ಆಗುತ್ತೆ. ಅಥವಾ ಕೆಲವರು ಒಂದು ನಿಂಬೆಹಣ್ಣು, 2 ನಿಂಬೆಹಣ್ಣು ಈ ರೀತಿಯಾಗಿ ಲೆಕ್ಕ ತಗೋತಾರೆ. ಮೊದಲನೇ ವಾರ 1, ಎರಡನೇ ವಾರಕ್ಕೆ 2, ಮೂರನೇ ವಾರಕ್ಕೆ 3 ನಿಂಬೆಹಣ್ಣನ್ನು ಕಟ್ ಮಾಡ್ತೀನಿ, ಈ ರೀತಿ ಕೂಡ ನೀವು ಲೆಕ್ಕ ಹಚ್ಕೋಬೋದು. ಇಲ್ಲ ಅಂತಂದರೆ 2 ದೀಪವನ್ನೇ ಇಡೀ ನೀವು 8 ವಾರ 5 ವಾರ ಕೂಡ ಬೆಳಗಿಸ್ಬೋದು, ತಪ್ಪಿಲ್ಲ. ಆದರೆ 7 ಈ ರೀತಿ ಹಚ್ಚಬೇಡಿ. 7 ಆ ಥರ ಎಲ್ಲ ಯಾರೂ ಹಚ್ಚೋದಿಲ್ಲ. ನೀವು ಹಚ್ಚೋದಾದರೆ 9, 8, 16, 2 ಈ ರೀತಿಯಾಗಿ ನಿಂಬೆಹಣ್ಣು 2 ಹೋಳನ್ನು ಲೆಕ್ಕ ತೊಗೊಂಡು ನೀವು ಹಚ್ಬೋದು ಅಥವಾ 2 ದೀಪಗಳನ್ನ ಹಚ್ಬೋದು. ಇದಿಷ್ಟು ನಿಂಬೆಹಣ್ಣಿನ ಸಂಖ್ಯೆಗಳಾದರೆ, ಇನ್ನು ನಿಂಬೆಹಣ್ಣನ್ನು ನೀವು ಯಾವುದೇ ಕಾರಣಕ್ಕೂ ಮನೆಯಲ್ಲೇ ಕಟ್ ಮಾಡಿ ಸಿದ್ಧತೆ ಮಾಡ್ಕೊಂಡು ಹೋಗಬಾರ್ದು ಸ್ನೇಹಿತರೆ. ನೀವು ಜೊತೆಗೆ ನಿಂಬೆಹಣ್ಣು, ಒಂದು ಚಾಕು, ಅಕ್ಕಿ ಈ ರೀತಿಯಾಗಿ ಇದೆಲ್ಲವನ್ನು ನೀವು ದೇವಸ್ಥಾನಕ್ಕೆ ತಗೊಂಡೋಗಿ ಅಲ್ಲೇ ಕೂತ್ಕೊಂಡು ನಿಂಬೆಹಣ್ಣಿನ ದೀಪವನ್ನು ತಯಾರಿ ಮಾಡ್ಕೋಬೇಕಾಗತ್ತೆ. ಇನ್ನು ಅದನ್ನು ಮಾಡೋಕ್ಕೂ ಮುಂಚೆ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಮೊದಲನೇ ವಾರ ನಾವು ಮನೆಯಲ್ಲಿ ಎಲ್ಲ ಸಂಕಲ್ಪವನ್ನು ದೇವರುಗಳಿಗೆ ಒಪ್ಪಿಸಿ ನಂತರ ನಾವು ದೇವ್ರ ಗುಡಿಗೆ ಹೋದಾಗ ಅಲ್ಲಿ ಕೂತ್ಕೊಂಡ ತಕ್ಷಣ ನಿಂಬೆಹಣ್ಣನ್ನು ಕಟ್ ಮಾಡಬಾರ್ದು ಸ್ನೇಹಿತರೆ. ದೇವರ ಮುಂದೆ ನಿಂತು ನಿಮ್ಮ ಸಮಸ್ಯೆ ಏನಿದೆ, ಯಾವ ಕಾರಣಕ್ಕಾಗಿ ನೀವು ಈ ದೀಪವನ್ನು ಹಚ್ತಾ ಇದ್ದೀರಾ ಅನ್ನೋದನ್ನು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ದೇವತೆ ಮುಂದೆ ನಿಂತ್ಕೊಂಡು ನಿಮ್ಮ ಮನಸ್ಸಿನ ಕೋರಿಕೆಯನ್ನು ಹೇಳಿ ನಂತರ ನಾನು ಈ ದೀಪವನ್ನು ಹಚ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಿರ್ವಿಘ್ನಗಳು ಬರದೇ ಇದ್ದಂಗೆ ಕಾಪಾಡಿಕೊಂಡು 8 ವಾರಗಳು ನಾವು ಸುಲಭವಾಗಿ ಈ ದೀಪವನ್ನು ಶಕ್ತಿಯಿಂದ ಹಚ್ಚುವಂಥ ಶಕ್ತಿ ನಮಗೆ ಕೊಡಮ್ಮ ಅಂತ ಬೇಡಿಕೊಂಡು ತಾಯಿಯ ದರ್ಶನ ಪಡೆದ ನಂತರವೇ ನೀವು ನಿಂಬೆಹಣ್ಣನ್ನು ದೀಪಗಳನ್ನು ತಯಾರು ಮಾಡ್ಕೋಬೇಕು ಸ್ನೇಹಿತರೆ. ಇದನ್ನು ಕೂಡ ನೀವು ನೆನಪಿನಲ್ಲಿ ಇಟ್ಕೊಂಡು ಮಾಡಬೇಕಾಗತ್ತೆ. ಸೊ ಇದಾದ ನಂತರ ಸ್ನೇಹಿತರೆ, ಮೊದಲನೇ ವಾರ ಈ ರೀತಿಯಾಗಿ ನೀವು ಪ್ರಾರಂಭ ಮಾಡಿದ್ದೇ ಆದಲ್ಲಿ ಯಶಸ್ವಿಯಾಗಿ ಪೂರ್ತಿಯಾಗುತ್ತೆ. ಇನ್ನು ಮಧ್ಯದಲ್ಲಿ ಯಾವುದೇ ರೀತಿ ಅಡ್ಡಿ ಅಡಚಣೆಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ಬೇಕಿದ್ರೆ ನೀವು ಪರೀಕ್ಷೆ ಮಾಡಿ ನೋಡಿ. ಇನ್ನು ಹೊರಗಡೆ ಆಗೋದು ಪೀರಿಯಡ್ಸು ಇದು ಯಾವ ರೀತಿ ಸಮಸ್ಯೆ ಕೂಡ ನಿಮಗೆ ಬಾಧಿಸೋಲ್ಲ. ಇನ್ನು ಅನಾರೋಗ್ಯ, ಎಲ್ಲಾದರೂ ಹೊರಗಡೆ ಹೋಗುವಂತಹ ಪರಿಸ್ಥಿತಿ ಯಾವುದು ಕೂಡ ಬಾಧಿಸಲ್ಲ. ಇದು ನನ್ನ ಸ್ವಂತ ಅನುಭವದ ಮಾತನ್ನು ನಾನು ಕೂಡ ಇಲ್ಲಿ ಹಂಚ್ಕೊತಾ ಇದ್ದೀನಿ. ನೀವು ಕೂಡ ಬೇಕಿದ್ರೆ ಪರೀಕ್ಷೆ ಮಾಡಿ ನೋಡಿ. ನೀವು ದೀಪ ಹಚ್ಚುವಾಗ ಯಾವುದೇ ರೀತಿಯಾದಂತಹ ತೊಂದರೆಗಳು, ಅಡ್ಡಿ ಅಡಚಣೆಗಳು ನೀವು ಮೊದಲನೇ ವಾರ ಕ್ರಮಬದ್ಧವಾಗಿ ವಿಧಿವಿಧಾನವಾಗಿ ಈ ಸಂಕಲ್ಪಗಳನ್ನು ಒಪ್ಪಿಸಿ ಮಾಡಿದ್ದಲ್ಲಿ ಖಂಡಿತವಾಗಲೂ ನಿಮಗೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಬರೋದಿಲ್ಲ, ನಿರ್ವಿಘ್ನವಾಗಿ ನಡ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಬೇಕಿದ್ದರೆ ಪರೀಕ್ಷಿಸಿ ನೋಡಿ. ಇನ್ನು ದೀಪವನ್ನು ಯಾವ ರೀತಿಯಾಗಿ ನಾವು ಹಚ್ಚಬೇಕು, ಯಾವ ರೀತಿಯಾಗಿ ತಯಾರು ಮಾಡ್ಕೋಬೇಕು ಅಂತ ಕೇಳೋದಾದರೆ, ಒಂದು ಅಡಿಕೆ ಪ್ಲೇಟ್ನ ತೊಗೊಳ್ಳಿ ಅಥವಾ ನಿಮ್ಮ ಮನೆಯಲ್ಲಿರುವಂತಹ ದೇವರಿಗೆ ಅಂತ ಇಟ್ಟಿರುವಂತಹ ತಟ್ಟೆಯನ್ನು ತೊಗೋಬೋದು. ಅದ್ರ ಮೇಲೆ ನಾವು ಅಕ್ಕಿಯನ್ನು ಹಾಸಿ ಹೋಮ್ ಅಥವಾ ಶ್ರೀಮ್ ಅಂತ ಅಥವಾ ಸ್ವಸ್ತಿಕ್ ಚಿತ್ರವನ್ನು ಬರೆದು ನಂತರ ಅರಿಶಿನ ಕುಂಕುಮ ಅಕ್ಷತೆ ಹೂವನ್ನು ಇಟ್ಟು ನಂತರ ನಾವು ನಿಂಬೆಹಣ್ಣು ಎಷ್ಟು ಹಚ್ಚಬೇಕು, ಎಷ್ಟು ಹೋಳುಗಳನ್ನು ಹಚ್ತೀವಿ ಅಂದ್ಕೊಂಡಿದ್ದೀವೋ ಆ ರೀತಿ ಆ ಹೋಳುಗಳನ್ನು 5, 8 ನಿಮ್ಗೆ ಏನು ಅಂದ್ಕೊಂಡಿದ್ದೀವೋ ಅಷ್ಟು ಇಟ್ಟು ತುಪ್ಪದ 2 ಬತ್ತಿಯನ್ನೇ ಹಾಕಬೇಕು. ಆನಂತರ ತುಪ್ಪವನ್ನು ಹಾಕಿ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಎಳ್ಳೆಣ್ಣೆಯಲ್ಲೂ ಕೂಡ ಅಥವಾ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಮತ್ತು ನಿಮ್ಮ ದೀಪದ ಎಣ್ಣೆ ಮಿಕ್ಸ್ ಮಾಡಿ ಕೂಡ ನೀವು ಹಚ್ಕೋಬೋದು. ಈ ರೀತಿಯಾಗಿ ಮಾಡಿ ಮೊದಲು ನೀವು ಆರತಿಯನ್ನು ರೆಡಿ ಮಾಡಿಕೊಂಡು ನಂತರ ನೀವೇ ನಿಂತ್ಕೊಂಡು ದೇವರ ಮುಂದೆ ಬೆಳಗಿ ಒಂದು ಹೂವಿನ ಸಹಾಯದಿಂದ ತಾಯಿಗೆ ದೀಪದ ಸುತ್ತ ಹಿಂಗೆ ಸುತ್ತಿ ಆ ಒಂದು ಹೂವನ್ನು ನೀವು ಶಕ್ತಿ ದೇವತೆಯ ಅಡಿಗೆ ಅಂದರೆ ವಿಗ್ರಹದ ಮುಂದೆ ಹಾಕಬೇಕಾಗತ್ತೆ. ಅಂದಲ್ಲೇ ಅದು ತಾಯಿಗೆ ತಲುಪಿದೆ ಅಂತ ಅರ್ಥ. ಹಾಗೆಯೇ ಭಕ್ತಿಯಿಂದ ಬೇಡ್ಕೊಳ್ಳಿ. ಈ ನಮ್ಮ ಸಮಸ್ಯೆ ನಾವೇನು ಮುಂದಿಟ್ಕೊಂಡು ಬಂದು ಈ ದೀಪವನ್ನು ಹಚ್ತಾ ಇದ್ದೀವಿ, ಅದು ಸಂಪೂರ್ಣವಾಗಿ ನಿವಾರಣೆಯಾಗಲಿ ಅಮ್ಮ ಅಂತ ನೀವು ಶ್ರದ್ಧಾಭಕ್ತಿಯಿಂದ ಅಮ್ಮನಲ್ಲಿ ಮೊರೆ ಹೋಗಿದ್ದೇ ಆದಲ್ಲಿ ಈ ನಿಂಬೆಹಣ್ಣಿಗೆ ಅಪಾರವಾದ ಶಕ್ತಿ ಇರುತ್ತೆ. ನಿಂಬೆಹಣ್ಣಿನ ದೀಪಕ್ಕೆ ಖಂಡಿತವಾಗಲೂ ಅದಕ್ಕೆ 100ಕ್ಕೆ 100ರಷ್ಟು ಫಲವನ್ನು ತೆಗೆದುಕೊಳ್ತೀರ ಸ್ನೇಹಿತರೆ. ಈ ರೀತಿಯಾಗಿ ನೀವು ಮಾಡಬೇಕು. ಇನ್ನು ನೀವು ನಾನು ಹೇಳಿದ ಹಾಗೆ ಮನೆಯ ಮುಂದೆ ಯಾವುದೇ ಕಾರಣಕ್ಕೂ ಮನೆಯ ಒಳಗಡೆ ನಿಂಬೆಹಣ್ಣಿನ ದೀಪ ಹಚ್ಚಬಾರ್ದು. ಇನ್ನು ನಿಮ್ಗೆ ಹಚ್ಚಲೇಬೇಕು ಅಂತಿದ್ರೆ 2 ನಿಂಬೆಹಣ್ಣಿನ ದೀಪವನ್ನು ಮನೆಯ ಹೊರಗಡೆ ಹಚ್ಚೋದ್ರಿಂದ ಕೂಡ ತುಂಬ ಅನುಕೂಲಗಳಿದೆ. ಆದರೆ ಮನೆಯ ಬಾಗಿಲ ಹೊರಗಡೆ ಅಂದರೆ ಬಾಗಿಲ ಮುಂದೆ ಅಂದರೆ ನಿಮ್ಮ ಮನೆಯಿಂದ ಆಚೆನೇ ಹಚ್ಚಬೇಕು. ಈ ರೀತಿ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನು ಈ ನಿಂಬೆಹಣ್ಣು ತೆಗೆದು ಹಾಕುತ್ತೆ. ಸೊ ಅದಕ್ಕೂ ಕೂಡ ಶಕ್ತಿ ಇರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಹಚ್ಚಬೇಡಿ. ಇನ್ನು ಮಣ್ಣಿನ ಹಣತೆಯ ದೀಪವನ್ನು ನೀವು ಮನೆಯ ಮುಂಬಾಗಿಲಲ್ಲಿ ಬಾಗಿಲ ಹತ್ರ ಹಚ್ಚೋದ್ರಿಂದ ತುಂಬಾ ಶ್ರೇಯಸ್ಕರವಾಗಿ ಫಲ ಕೊಡುತ್ತೆ. ಇನ್ನು ನೀವು ಮನೆಯಲ್ಲಿ ದೀಪ ಹಚ್ಚಬೇಕು, ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡವ್ರಿಗೆ ಖಂಡಿತವಾಗ್ಲೂ ನೀವು ಬೆಲ್ಲದ ದೀಪ ಹಚ್ಬೋದು, ಅಕ್ಕಿ ಹಿಟ್ಟಿನ ಆರತಿ ಮಾಡಿ ನೀವು ಹಚ್ಬೋದು, ಮಣ್ಣಿನ ಹಣತೆ ದೀಪವನ್ನು ಹಚ್ಬೋದು. ಆದರೆ ಯಾವುದೇ ಕಾರಣಕ್ಕೂ ನಿಂಬೆ ಹಣ್ಣಿನ ದೀಪವನ್ನು ನಿಮ್ಮ ಮನೆಯಲ್ಲಿ ಹಚ್ಚಬಾರ್ದು. ಇದಿಷ್ಟನ್ನು ನೀವು ಜಾಗೃತರಾಗಿ ನೋಡ್ಕೋಬೇಕು ಸ್ನೇಹಿತರೆ. ಇನ್ನು ಕೊನೆ ವಾರ ನಾವು ಯಾವ ರೀತಿಯಾಗಿ ನಿಂಬೆಹಣ್ಣಿನ ಆರತಿಯನ್ನು ಪೂರ್ಣಗೊಳಿಸಬೇಕು ಅಂತ ಕೇಳೋದಾದರೆ, ಅವತ್ತಿನ ದಿನ ನೀವು ಇದೇ ರೀತಿಯಾಗಿ ಮತ್ತೆ ನಿಮ್ಮ ಮನೆ ದೇವರಿಗೆ ಹಾಗೆಯೇ ಗಣಪತಿಗೆ ನಿಂತ್ಕೊಂಡು ನಿಮ್ಮ ಮನೆಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು, ಇವತ್ತು ನನ್ನ ಕೊನೆಯ ದಿನ, ಇದನ್ನು ನಾನು ಅಂದ್ಕೊಂಡಿದ್ದನ್ನು ನೆರವೇರಿಸು, ಎಲ್ಲ ಸಂಪೂರ್ಣವಾಗಿ ಜವಾಬ್ದಾರಿಯುತವಾಗಿ ಶ್ರದ್ಧಾಭಕ್ತಿಯಿಂದ ಮಾಡಿದ್ದೀನಿ, ನಾನು ಏನು ಅಂದ್ಕೊಂಡಿದ್ದೀನೋ ಅದಕ್ಕೆ ಸಂಪೂರ್ಣ ಫಲ ದೊರೆಯಲಿ ಅಂತ ಹೇಳಿ ಒಪ್ಪಿಸಿ ನಂತರ ನೀವು ದೇವಾಲಯಕ್ಕೆ ಹೋಗಿ ಅಲ್ಲೂ ಕೂಡ ಅಮ್ಮನ ಅಪ್ಪಣೆಯನ್ನು ಪ್ರತಿ ವಾರ ನೀವು ದೇವಸ್ಥಾನಕ್ಕೆ ಹೋದ ತಕ್ಷಣ ಅಮ್ಮನ ದರ್ಶನ ಮಾಡಿ ನಂತರನೇ ದೀಪವನ್ನು ಹಚ್ಚಬೇಕು. ಕೊನೆಯ ದಿನ ಯಾವ ರೀತಿ ವಿಧಿವಿಧಾನ ನಾನು ತಿಳಿಸ್ಕೊಟ್ಟಿದ್ದೀನಿ ಹಿಂದೆ, ಆ ರೀತಿ ಅದನ್ನೆಲ್ಲ ಮಾಡಿ ಕೊನೆಯ ದಿವಸ ನೀವು ಏನು ಅಂದ್ಕೊಂಡಿದ್ದೀರೋ ನೀವು ಮೊದಲೇ ಒಂದು ಹರಕೆ ಮಾಡ್ಕೋಬೇಕಾಗತ್ತೆ. ನನ್ನ ಸಂಪೂರ್ಣ ವಾರ ಮುಗಿದ ನಂತರ ನಾನು ಅಥವಾ ಪ್ರಸಾದ ಕೊಡ್ತೀನೋ ಅಥವಾ ಮಡ್ಲಕ್ಕಿ ಕೊಡ್ತೀನೋ ಅಥವಾ ಹೆಣ್ಮಕ್ಳಿಗೆ ಕುಂಕುಮ ಕೊಡ್ತೀನೋ, ನಿಮ್ಮ ಕೈಲಾದಷ್ಟು, ಅಥವಾ ಹೂ ತಂದು ಕೊಡ್ತೀನಿ, ಏನಾದರೂ ನಿಮ್ಮ ಒಂದು ಸಣ್ಣ ಒಂದು ಕಾಣಿಕೆ ಆದರೂ ಆಯಿತು, ಅದನ್ನು ನೀವು ಮನಸ್ಸಲ್ಲಿ ಅಮ್ಮನಿಗೆ ಮೊದಲಾಗಿಯೇ ಮೊದಲನೇ ವಾರದಲ್ಲೇ ತಿಳಿಸಿರಬೇಕು. ಅದನ್ನು ನೀವು ಮರೀದಂಗೆ ಕೊನೆ ವಾರದಲ್ಲಿ ಪೂರ್ತಿ ಮಾಡಬೇಕು ಸ್ನೇಹಿತರೆ. ಈ ರೀತಿಯಾಗಿ ಅವತ್ತಿನ ದಿವಸ ಮುತ್ತೈದೆ ಒಂದು 5 ಜನ ಮುತ್ತೈದೆಯರಿಗಾದರೂ ಸರಿ ಒಂದು ಬ್ಲೌಸ್ ಪೀಸು, ಅಡಿಕೆ ಎಲೆ, ಬಾಳೆಹಣ್ಣು ಯಾವುದಾದ್ರೂ ಸರಿ ಅದನ್ನು ಇಟ್ಟು ಕುಂಕುಮವನ್ನು ಕೊಟ್ಟು ಅವರ ಕೈಯಿಂದ ನೀವು 5 ಜನ ಮುತ್ತೈದೆಯರು ಕೈಯಲ್ಲಿ ನೀವು ಆಶೀರ್ವಾದ ತಗೊಂಡಿದ್ದೇ ಆದಲ್ಲಿ ನಿಮ್ಮ ಮಾಂಗಲ್ಯತನಕ್ಕೂ ಹಾಗೂ ನಮ್ಮ ಸುಮಂಗಲಿತನಕ್ಕೂ ಸೌಭಾಗ್ಯವೇ ದೊರೆಯುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಾನು ತಿಳಿಸ್ಕೊಟ್ಟ ಹಾಗೆ ಮೊದಲನೇ ವಾರದಿಂದ ಕೊನೆಯ ವಾರದವರೆಗೂ ವಿಧಿವಿಧಾನವಾಗಿ ನೀವು ಆಚರಿಸ್ಕೊಂಡು ಬಂದಿದ್ದೇ ಆದಲ್ಲಿ 100ಕ್ಕೆ 100ರಷ್ಟು ಫಲವನ್ನು ನೀವು ಪಡ್ಕೊಳ್ತೀರಾ. ಹಾಗೆ ಅದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ನಿಮ್ಮ ಆಸೆಗಳೆಲ್ಲ ನೆರವೇರುತ್ತೆ ಅಂತ ಹೇಳೋಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಹಾಗೆ ಈ ಸಮಯದಲ್ಲಿ ಆಷಾಢ ಮಾಸದಲ್ಲಿ ಹಚ್ಚೋದ್ರಿಂದ ಅದರ ಪ್ರಭಾವ ಇನ್ನೂ ಹೆಚ್ಚಿರುತ್ತೆ. ಶಕ್ತಿ ದೇವತೆಗಳಿಗೆ ಹೆಚ್ಚು ಶಕ್ತಿ ಆಷಾಢ ಮಾಸದಲ್ಲಿ ಇರುತ್ತೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ಇನ್ನು ನಿಂಬೆಹಣ್ಣಿನ ದೀಪವನ್ನು ಎಲ್ಲರೂ ಮಾಡ್ತಾ ಇರ್ತೀರ. ಕೆಲವೊಂದು ಮಿಸ್ಟೇಕ್ಗಳನ್ನು ನಾವು ಕೂಡ ಮಾಡ್ತಾ ಇರ್ತೀವಿ. ಅದು ಏನಾದರೂ ನೀವು ಮಾಡ್ತಿದ್ರೆ ಈ ವಿಡಿಯೋದಲ್ಲಿ ತಿಳಿದ ಮೇಲೆ ನೀವು ಅದನ್ನು ತಿದ್ಕೊಂಡು ಈ ರೀತಿಯಾಗಿ ವಿಧಿವಿಧಾನವಾಗಿ ಹಚ್ಚಿ ನೋಡಿ, ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ
ಬಾಯ್ ಸ್ನೇಹಿತರೆ.